ಶ್ರಿಯಂ ದಿಶತು ಮೇ ನಖಃ ಸ್ವಭಕ್ತಾಭೀಷ್ಟದಾನಾಯ ಸಮುಪಾತ್ತ ದಶಾಕೃತೇಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್. ಅರ್ಥಿಕಲ್ಪಿತ ತಂ ವಂದೇ ನರಸಿಂಹತೀರ್ಥನಿಲಯಂ ಶ್ರೀವ್ಯಾಸರಾಟ್ ಪೂಜಿತಂ ಧ್ಯಾಯಂತಂ ಮನಸಾ ನರಸಿಂಹಚರಣಂ ಶ್ರೀಪಾದರಾಜಂ ಗುರುಂ. ಅರ್ಥಿಕಲ್ಪಿತ ಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಸುಧೀಜನ ಸುಮಂದಾರಂ ಸುಧೀಂದ್ರ ಸುತ ಸುಪ್ರಿಯಂ ಸುಷಮೀಂದ್ರ ಗುರುಂ ವಂದೇ ಸುಜಯೀಂದ್ರ ಕರೋದ್ಭವಂ. ಸುಷಮೀಂದ್ರ ಕರಾಬ್ಜೋತ್ತಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಯುಗ ಯುಗಗಳ ಚರಿತ್ರೆಯನ್ನು ಹೊಂದಿರತಕ್ಕಂತಹ, ಯುಗಭೇದದಿಂದ ನಾಮಭೇದವನ್ನು ಹೊಂದಿರತಕ್ಕಂತಹ ದಿವ್ಯ ಕ್ಷೇತ್ರ. ಆರು ಪುರಾಣಗಳಲ್ಲಿ ಈ ಕ್ಷೇತ್ರದ ಮಹಿಮೆಯನ್ನ ವೇದವ್ಯಾಸದೇವರು ಮುಕ್ತ ಕಂಠದಿಂದ ಕೊಂಡಾಡಿದ್ದಾರೆ. ಸುಮಾರು ಮೂವತ್ತಕ್ಕೂ ಹೆಚ್ಚು ತೀರ್ಥಗಳು ತೀರ್ಥಗಳ ಆವಾಸ ಸ್ಥಾನವಾದಂತಹ ಈ ಕ್ಷೇತ್ರ ಕರಿಗಿರಿ ಕ್ಷೇತ್ರ ಎಂಬುದಾಗಿ ಕಲಿಯುಗದಲ್ಲಿ ಅತ್ಯಂತ ಪ್ರಶಸ್ತ ಮತ್ತು ಪ್ರಸಿದ್ಧವಾದಂತಹ ಕ್ಷೇತ್ರವಾಗಿದೆ. ಕಲಿಯುಗದ ಹೆದ್ದೈವನಾದ ಶ್ರೀನಿವಾಸ ಕಲ್ಯಾಣದ ನಂತರದಲ್ಲಿ ಗರುಡಾರೂಢನಾಗಿ ಮೊಟ್ಟ ಮೊದಲಿಗೆ ಇಲ್ಲಿ ಆಗಮಿಸಿ ಕರಿಗಿರಿ ಕ್ಷೇತ್ರದ ಅಧಿದೇವತೆಯಾದಂತಹ ನರಸಿಂಹನನ್ನ ಆರಾಧಿಸಿದ್ದಾನೆ ಎಂಬುದಾಗಿ ಪುರಾಣಗಳಲ್ಲಿ ಈ ಕ್ಷೇತ್ರದ ಮಹಿಮೆಯನ್ನು ಕೊಂಡಾಡಿದ್ದಾರೆ. ಈ ಕ್ಷೇತ್ರ ಆರು ಪುರಾಣಗಳಲ್ಲಿ ಕೊಂಡಾಡಿಸಲ್ಪಟ್ಟಂತಹ ಕ್ಷೇತ್ರವಾದರೂ ಭವಿಷ್ಯೋತ್ತರ ಪುರಾಣ ಅಂತರ್ಗತ ವೆಂಕಟೇಶ ಮಹಾತ್ಮೆಯಲ್ಲಿ ವೆಂಕಟಾಚಲದ ಮಹಿಮೆಯನ್ನ ಕೇಳುವ ಮೊದಲು ಕಥಿತಂ ರಂಗಮಾಹಾತ್ಮ್ಯಂ ತ್ವಯಾ ಹಸ್ತಿಗಿರೀಶತುಃ ಇದಾನೀಂ ಶ್ರೋತುಮಿಚ್ಛಾಮಿ ಮಾಹಾತ್ಮ್ಯಂ ವೆಂಕಟೇಶತುಃ ಎಂಬುದಾಗಿ ಜಗನ್ನಾಥಸ್ಯ ವೈ ವಿಷ್ಣೋಃ ಮಾಹಾತ್ಮ್ಯಂ ಅತುಲಂ ಮುನೆ ಇದಾನೀಂ ಶ್ರೋತುಮಿಚ್ಛಾಮಿ ಮಾ ಕಲೌ ಮಾಹಾತ್ಮ್ಯಂ ವೆಂಕಟೇಶತುಃ ಎಂಬುದಾಗಿ ಪ್ರಾರ್ಥಿತರಾಗಿ ವೆಂಕಟೇಶ ಮಹಿಮೆಯನ್ನ, ವೆಂಕಟಾಚಲ ಪರ್ವತ ಮಹಿಮೆಯನ್ನ ಕೇಳ್ತಾ ಕೇಳಿದ್ದಾರೆ, ಕೇಳ್ತಾ ಇದ್ದಾರೆ. ಇಲ್ಲಿ ಕಥಿತಂ ರಂಗಮಾಹಾತ್ಮ್ಯಂ ತ್ವಯಾ ಹಸ್ತಗಿರೀಶತು ಜಗನ್ನಾಥಸ್ಯ ವೈ ವಿಷ್ಣೋಃ ಇದಾನೀಂ ವೆಂಕಟೇಶತು ವೆಂಕಟೇಶತು ಎಂಬುದಾಗಿ ನಾಲ್ಕು ಕ್ಷೇತ್ರಗಳ ಉಲ್ಲೇಖ ಇಲ್ಲಿ ನಮಗೆ ಬರ್ತಾ ಇದೆ. ಅವುಗಳ ಪೈಕಿ ಮೊದಲನೆಯ ಕ್ಷೇತ್ರ ಆದ್ಯ ಸ್ವಯಂ ವ್ಯಕ್ತ ಕ್ಷೇತ್ರಗಳಲ್ಲಿ ಆ ಸ್ವಯಂ ವ್ಯಕ್ತ ಕ್ಷೇತ್ರಗಳಲ್ಲಿ ಮೊದಲನೆಯ ಕ್ಷೇತ್ರವಾದ ಶ್ರೀರಂಗ ಕ್ಷೇತ್ರ, ಕಥಿತಂ ರಂಗಮಾಹಾತ್ಮ್ಯಂ ಅಂತ. ತ್ವಯಾ ಹಸ್ತಿಗಿರೀಶತು ಎಂಬುದಾಗಿ ಎರಡನೆಯ ಕ್ಷೇತ್ರದ ಮಹಿಮೆಯನ್ನ ಕೇಳಿದ್ದಾರೆ. ಇದಕ್ಕೆ ಕೆಲವು ವ್ಯಾಖ್ಯಾನಕಾರರು ಹಸ್ತಿಗಿರಿ ಅಂತಂದ್ರೆ ಕಾಳಹಸ್ತಿ ಕ್ಷೇತ್ರ ಎಂಬುದಾಗಿ ವ್ಯಾಖ್ಯಾನಿಸಿದ್ದಾರೆ. ಹಸ್ತ್ಯಾಖ್ಯೋ ಗಿರಿಹಿ ಹಸ್ತಿಗಿರಿಹಿ ಎಂಬುದಾಗಿ. ಇದನ್ನ ನಾವು ಇಟ್ಟುಕೊಂಡಾಗ ಮೊದಲನೆಯ ಕ್ಷೇತ್ರ ರಂಗಕ್ಷೇತ್ರ, ಎರಡನೆಯ ಕ್ಷೇತ್ರ ಕಾಳಹಸ್ತಿ ಕ್ಷೇತ್ರ, ಮೂರನೆಯದ್ದು ಜಗನ್ನಾಥ ಕ್ಷೇತ್ರ ಪುರಿ ಜಗನ್ನಾಥ, ನಾಲ್ಕನೆಯ ಕ್ಷೇತ್ರ ವೆಂಕಟಾಚಲ ಪರ್ವತ ಅಂತ. ಇದನ್ನ ಕೆಲವು ವ್ಯಾಖ್ಯಾನಕಾರರು ಹಸ್ತಿಗಿರೀಶತು ಅಂತಂದ್ರೆ ಕಾಳಹಸ್ತಿ ಕ್ಷೇತ್ರ ಎಂಬುದಾಗಿ ಕೆಲವರು ವ್ಯಾಖ್ಯಾನಿಸಿದ್ದಾರೆ. ಇದು ಸಮಂಜಸವಾಗೋದಿಲ್ಲ. ಯಾಕೆ ಹೇಳಿದರೆ ಇಲ್ಲಿ ನಾವು ನೋಡುವಾಗ ಭಗವಂತನ ಕ್ಷೇತ್ರಗಳಾದಂತಹ ರಂಗನಾಥ ಕ್ಷೇತ್ರ, ಅದೇ ಸ್ವಯಂವ್ಯಕ್ತ ಕ್ಷೇತ್ರಗಳಲ್ಲಿ ಮತ್ತೊಂದಾದಂತಹ ವೆಂಕಟೇಶ ಕ್ಷೇತ್ರ ಆದ್ಯಂತಗಳಲ್ಲಿ ಮತ್ತೊಂದು ಜಗನ್ನಾಥ ಕ್ಷೇತ್ರ ಇದೆ. ಇನ್ನು ಮಧ್ಯದಲ್ಲಿ ಸೇರಿರ್ತಕ್ಕಂಥ ಎರಡನೇ ಕ್ಷೇತ್ರ ಹಸ್ತಿಗಿರಿ ಅನ್ನುವಂತಹ ಕ್ಷೇತ್ರ ಕೇಳಿದರೆ ಅಲ್ಲಿ ಭಗವಂತ ಎಲ್ಲ ಕಡೆಯಲ್ಲಿ ವ್ಯಾಪಿಸಿದ್ದಾನೆ, ಆದರೆ ಕ್ಷೇತ್ರದ ಅಧಿದೇವತೆಯಾಗಿ ಅಲ್ಲಿ ಮಹಾರುದ್ರ ದೇವರು ವಿರಾಜಮಾನರಾಗಿದ್ದಾರೆ. ಇಲ್ಲಿ ಎಲ್ಲ ವೈಷ್ಣವ ಕ್ಷೇತ್ರಗಳ ಮಹಿಮೆಯನ್ನ ಕೇಳುವ ನೆಪದಲ್ಲಿ ಮಧ್ಯದಲ್ಲಿ ಒಂದು ಶೈವ ಕ್ಷೇತ್ರವನ್ನ ಇಲ್ಲಿ ಸೇರಿಸಿದಾಗ ಇದಕ್ಕೆ ಈ ಆನುಪೂರ್ವಿ ಮತ್ತು ಈ ಪ್ರಸಂಗ ಇದರ ಒಂದು ಸನ್ನಿವೇಶ ಅನ್ನುವಂಥದ್ದು ಕೂಡೋದಿಲ್ಲವಾದ್ದರಿಂದ ತ್ವಯಾ ಹಸ್ತಿಗಿರೀಶತು ಅನ್ನುವಂತಹ ಈ ಕ್ಷೇತ್ರ ಅದು ಕರಿಗಿರಿ ಕ್ಷೇತ್ರವೇ. ಕರಿ ಅಂತಂದ್ರೆ ಆನೆ, ಆ ಹಸ್ತಿ ಅಂತಂದ್ರೆ ಆನೆ, ಆ ಕರಿಗಿರಿ ಕ್ಷೇತ್ರ ಅಂತಂದ್ರೆ ಹಸ್ತಿಗಿರಿ ಕ್ಷೇತ್ರ ಅಂತಂಬುದನ್ನು ಇಟ್ಟುಕೊಂಡು ಇನ್ನೊಂದು ಭಗವಂತನ ನರಸಿಂಹರೂಪಿಯಾದಂತಹ ಭಗವಂತನ ಆವಾಸ ಸ್ಥಳದ ಮಹಿಮೆ ಅನ್ನುವಂಥದ್ದು ಇದರಿಂದ ಸ್ಥಿರವಾಗತ್ತೆ. ಆದ್ದರಿಂದ ಈ ವೆಂಕಟಾಚಲ ಪರ್ವತದ ಮಹಿಮೆಯನ್ನು ಕೇಳುವ ಮೊದಲು ಭಗವಂತನ ವೈಷ್ಣವ ಕ್ಷೇತ್ರಗಳಾದಂತಹ ಒಂದು ಆದ್ಯ ಸ್ವಯಂ ವ್ಯಕ್ತ ಕ್ಷೇತ್ರ, ಎರಡನೆಯದ್ದು ಯಾವ ಕರಿಗಿರಿ ಕ್ಷೇತ್ರ, ಮೂರನೆಯದ್ದು ಜಗನ್ನಾಥ ಕ್ಷೇತ್ರ, ನಾಲ್ಕನೆಯದ್ದು ವೆಂಕಟಾಚಲ ಕ್ಷೇತ್ರ ಎಂಬುದಾಗಿ ಇದನ್ನು ನಾವು ಅನುಸಂಧಾನ ಮಾಡಬೇಕು. ಇಂತಹ ಕ್ಷೇತ್ರ ವೈ ವೆಂಕಟಾಚಲ ಕ್ಷೇತ್ರಕ್ಕಿಂತಲೂ ವೆಂಕಟ ಶ್ರೀನಿವಾಸ ಆ ಕ್ಷೇತ್ರದಲ್ಲಿ ಬಂದು ನೆಲೆಗೊಂಡು ಅವನು ಆ ಕ್ಷೇತ್ರವನ್ನು ವೆಂಕಟಾಚಲ ಕ್ಷೇತ್ರ ಮಾಡುವ ಮೊದಲು ಈ ಕ್ಷೇತ್ರವಾಗಿದೆ. ಆದ್ದರಿಂದ ಅದಕ್ಕಿಂತಲೂ ಪುರಾತನವಾದ ಕ್ಷೇತ್ರ. ಆ ಈ ಕ್ಷೇತ್ರದ ಮಹಿಮೆ ವೆಂಕಟಾಚಲದ ಮಹಿಮೆಯಲ್ಲಿ ಉಲ್ಲೇಖಗೊಂಡಿದೆ. ಆದ್ದರಿಂದ ಇಂತಹ ಒಂದು ಕ್ಷೇತ್ರ ಬಹಳ ವಿಶಿಷ್ಟವಾದ ಕ್ಷೇತ್ರ. ಶ್ರೀನಿವಾಸ ಪದ್ಮಾವತಿಯನ್ನೇ ಪರಿಣಯವನ್ನ ಆಡಿಕೊಂಡು ಬಂದಂತಹ ಮೊದಲು ಕ್ಷೇತ್ರ ಈ ಕ್ಷೇತ್ರ. ಹೀಗಾಗಿ ಈ ಕ್ಷೇತ್ರ ಅತ್ಯಂತ ವಿಶಿಷ್ಟವಾದ ಕ್ಷೇತ್ರವಾಗಿದೆ. ಅನೇಕ ಋಷಿ ಮುನಿಗಳ ತಪೋಭೂಮಿಯಾಗಿದೆ. ದಾಸವರೇಣ್ಯರು ಈ ಕ್ಷೇತ್ರವನ್ನ ವಿಶೇಷವಾಗಿ ಕೊಂಡಾಡಿದ್ದಾರೆ. ಮಾಧ್ವ ಪ್ರಪಂಚದಲ್ಲಿ ನಮ್ಮ ಈಗ ಪೂರ್ವೋಪನ್ಯಾಸಕರು ತಿಳಿಸಿದಂತೆ ಶ್ರೀಮದಾಚಾರ್ಯರ ಅವಿಚ್ಛಿನ್ನ ದಿವ್ಯ ಭವ್ಯ ಪರಂಪರೆಯ ಶ್ರೀಮದಾಚಾರ್ಯರಿಂದ ನಡೆದುಕೊಂಡು ಬಂದು ಬಳವಳಿಯಾಗಿ ಬಂದಂತಹ ಈ ವಿದ್ಯಾ ಪರಂಪರೆಯನ್ನ ಜಗತ್ತಿನ ಉದ್ದದಗಲಕ್ಕೂ ಕೂಡ ಹರಡಿಸಿದಂತಹ ಒಂದು ಕೀರ್ತಿ ಶ್ರೀಪಾದರಾಜರಿಗೆ ಸಲ್ಲತ್ತೆ. ಅಂತಹ ಶ್ರೀಪಾದರಾಜರ ಒಂದು ವಿಶೇಷವಾದ ಕ್ಷೇತ್ರವೂ ಇದಾಗಿದೆ. ಅವರು ಸಶಿಷ್ಯ ಸಪರಿವಾರ ಸಮೇತರಾಗಿ ವ್ಯಾಸರಾಜ ಗುರು ಸಾರ್ವಭೌಮರನ್ನು ಕೂಡ ಕರೆದುಕೊಂಡು ಈ ಕ್ಷೇತ್ರಕ್ಕೆ ಬಂದಿರತಕ್ಕಂತಹ ಉಲ್ಲೇಖವೂ ಇದೆ. ವ್ಯಾಸರಾಜ ಗುರು ಸಾರ್ವಭೌಮರು ಈ ಕ್ಷೇತ್ರದಲ್ಲಿ ಅನೇಕ ಕಾಲಗಳು ಇಲ್ಲಿ ವಾಸಿಸಿ ಭಗವಂತನನ್ನ ಆರಾಧಿಸಿದ್ದಾರೆ. ಈ ಇಬ್ಬರು ಗುರು ಶಿಷ್ಯರು ಹೇಗೆ ವೆಂಕಟಾಚಲ ಕ್ಷೇತ್ರದಲ್ಲಿ ಭಗವಂತನನ್ನ ತಮ್ಮ ಕರಕಮಲಗಳಿಂದ ಮುಟ್ಟಿ ಪೂಜಿಸಿದ್ದಾರೋ ಅದೇ ರೀತಿಯಾಗಿ ಈ ಕ್ಷೇತ್ರದಲ್ಲಿಯೂ ಕೂಡ ಭಗವಂತನನ್ನ ತಮ್ಮ ಕರಕಮಲಗಳಿಂದ ಮುಟ್ಟಿ ಪೂಜಿಸಿರತಕ್ಕಂತಹ ಕ್ಷೇತ್ರ ಈ ಯಾವ ಕರಿಗಿರಿ ಕ್ಷೇತ್ರವಾಗಿದೆ. ಈ ಕ್ಷೇತ್ರಕ್ಕೆ ಪುರಂದರದಾಸರೇ ಮೊದಲಾದಂತಹ ಅಪರೋಕ್ಷ ಜ್ಞಾನಿಗಳನ್ನ ಸಂಗಡವಾಗಿ ಇಲ್ಲಿ ಬಂದಿದ್ದಾರೆ. ವಾದಿರಾಜ ಸ್ವಾಮಿಗಳವರು ಬಂದಿದ್ದಾರೆ, ರಾಘವೇಂದ್ರ ಸ್ವಾಮಿಗಳವರು ಬಂದಿದ್ದಾರೆ, ವ್ಯಾಸರಾಜ ಸ್ವಾಮಿಗಳವರು ಬಂದಿದ್ದಾರೆ. ಇನ್ನು ಮಾಧ್ವ ಪರಂಪರೆಯ ಇತರ ಪೀಠದ ಎಲ್ಲ ಯತಿವರೇಣ್ಯರು ಕೂಡ ಈ ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ವಿಜಯದಾಸರು ಈ ಕ್ಷೇತ್ರವನ್ನ ತಮ್ಮ ತೀರ್ಥಕ್ಷೇತ್ರ ಮಹಿಮಾ ಸುಳಾದಿಗಳಲ್ಲಿ ಬಹಳ ವಿಶೇಷವಾಗಿ ವರ್ಣನೆ ಮಾಡಿ ಯುಗಭೇದದಿಂದ ಈ ಕ್ಷೇತ್ರಕ್ಕೆ ಒದಗಿದಂತಹ ನಾಮಗಳನ್ನ ಅಲ್ಲಿ ಆ ವಿಶೇಷತೆಯನ್ನು ತಿಳಿಸಿಕೊಟ್ಟಿದ್ದಾರೆ. ಅಂತಹ ದಿವ್ಯ ಭವ್ಯ ಕ್ಷೇತ್ರ ಯಾವ ಕರಿಗಿರಿ ಕ್ಷೇತ್ರವಾಗಿದೆ. ಈ ಕ್ಷೇತ್ರದ ಅಧಿದೇವತೆಯಾಗಿ ನರಸಿಂಹ ಬೆಟ್ಟದ ಕೆಳಗೆ ಬೆಟ್ಟದ ಮೇಲೆ ಎರಡು ರೂಪಗಳಿಂದ ತಾನೇ ಇಲ್ಲಿ ವಿರಾಜಮಾನನಾಗಿದ್ದಾನೆ. ಇಂತಹ ನರಸಿಂಹನ ಬಗ್ಗೆ ನಾವು ತಿಳಿಯುವಾಗ ಪೂರ್ವೋಪನ್ಯಾಸಕರು ತಿಳಿಸಿದ್ದಾರೆ, ಹೆಚ್ಚಿನ ಉಪನ್ಯಾಸವನ್ನು ನಾವು ಮಾಡೋದಿಲ್ಲ. ಭಗವಂತ ಅವನು ಅಪ್ರಾಕೃತನಾಗಿರ್ತಕ್ಕಂಥವನು. ಅಪ್ರಾಕೃತನಾದಂತಹ ಭಗವಂತನಿಗೆ ನಮ್ಮಂತೆ ಶುಕ್ಲ ಶೋಣಿತ ಸಂಪರ್ಕವಿಲ್ಲ.
ಅಂತ ವೇದಗಳು ಸಾರಿ ಹೇಳ್ತಾ ಇದ್ದಾವೆ. ವೇದಾರ್ಥ ನಿರ್ಣಾಯಕಗಳಾಗಿರ್ತಕ್ಕಂತಹ ಪುರಾಣಗಳು, ಅದೇ ರೀತಿಯಾಗಿ ಇತಿಹಾಸ, ಬ್ರಹ್ಮಸೂತ್ರಗಳೆಲ್ಲವೂ ಕೂಡ ಭಗವಂತನ ಈ ಯಾವ ಅಪ್ರಾಕೃತ ದೇಹವನ್ನ ಅದು ಸಾರಿ ಹೇಳ್ತಾ ಇದ್ದಾವೆ. ಹೀಗಿದ್ದರೂ ಕೂಡ ಕೆಲವರು ಪರವಾದಿಗಳು ಮತ್ತು ನಾಸ್ತಿಕರು ಭಗವಂತನಿಗೆ ನಮ್ಮಂತೆ ಶುಕ್ಲಶೋಣಿತ ಸಂಪರ್ಕದಿಂದ ಹುಟ್ಟು ಅನ್ನುವಂಥದ್ದು ಇದೆ ಎಂಬುದಾಗಿ ಹೇಳುವಾಗ ಭಾವಿ ಸಮೀರರಾದಂತಹ ವಾದಿರಾಜ ಗುರು ಸಾರ್ವಭೌಮರು ತಮ್ಮ ರುಕ್ಮಿಣೀಶ ವಿಜಯದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಯದಾ ನರಸಿಂಹಾಕೃತಿ ರಾವಿರಾಸೀತ್ ಅಂತ. ನರಸಿಂಹ ರೂಪದಿಂದ ಭಗವಂತ ಆವಿರ್ಭೂತನಾದ ತನ್ನ ಭಕ್ತಾಗ್ರೇಸರನಾದಂತಹ ಪ್ರಹ್ಲಾದರಾಜರ ಪ್ರಾರ್ಥನೆಗೆ ಓಗೊಟ್ಟು ಬ್ರಹ್ಮಾದಿ ದೇವತೆಗಳ ನಿಜಭೃತ್ಯರಾದಂತಹ ಬ್ರಹ್ಮಾದಿ ದೇವತೆಗಳ ಮಾತನ್ನ ಸತ್ಯಪಡಿಸೋದಕ್ಕೋಸ್ಕರವಾಗಿ, ಸನಕಾದಿ ಋಷಿಗಳ ಮಾತನ್ನ ಸತ್ಯ ಮಾಡೋದಕ್ಕೋಸ್ಕರವಾಗಿ, ವಾಯುದೇವರ ಮಾತನ್ನ ಸತ್ಯ ಮಾಡೋದಕ್ಕೋಸ್ಕರವಾಗಿ ಭಕ್ತಾಗ್ರೇಸರರು ಭಾಗವತೋತ್ತಮರು ಭಾಗವತ ಪ್ರತಿಪಾದ್ಯರು ಆದಂತಹ ಪ್ರಹ್ಲಾದರಾಜರ ಮಾತನ್ನ ಸತ್ಯ ಮಾಡುವ ಸಲುವಾಗಿ ಆ ನರಸಿಂಹ ರೂಪವನ್ನ ತಾನು ತೆಗೆದುಕೊಂಡು ಬಂದ. ಹಿರಣ್ಯಕಶಿಪು ಕೇಳುವಾಗ ಭಗವಂತ ಎಲ್ಲ ಕಡೆಯಲ್ಲಿ ವ್ಯಾಪಿಸಿದ್ದಾನೆ ಅಂತ ಹೇಳ್ತಿ, ಎಲ್ಲ ಕಡೆಯಲ್ಲಿರುವಂತಹ ಭಗವಂತ ಈ ಸ್ತಂಭನದಲ್ಲಿ ಇದ್ದಾನೋ ಅಂತ ಹೇಳುವಾಗ ಸ್ತಂಭೇ ಯಾಕೆ ಕಾಣೋದಿಲ್ಲ ಅಂತ ಹೇಳುವಾಗ ಅಲ್ಲಿಯೂ ಕೂಡ ಎಲ್ಲ ಕಡೆಯಲ್ಲಿರುವಂತಹ ಭಗವಂತ ಸ್ತಂಭದಲ್ಲಿಯೂ ಇದ್ದಾನೆ ಎಂಬುದಾಗಿ ಭಗವಂತನ ಸರ್ವವ್ಯಾಪಿತ್ವವನ್ನ ಸರ್ವಾಂತರ್ಯಾಮಿತ್ವವನ್ನ ಸಾರಿ ಹೇಳಿ ಅದು ಪ್ರತ್ಯಕ್ಷದ ಅನುಭವಕ್ಕೆ ತಂದುಕೊಟ್ಟಂತಹ ಮಹಾನುಭಾವರು ಭಾಗವತಾತ್ಮರಾಗಿರ್ತಕ್ಕಂತಹ ಪ್ರಹ್ಲಾದರಾಜರು. ಅಂತಹ ಪ್ರಹ್ಲಾದರಾಜರ ಮಾತಿಗೆ ಮಾತನ್ನ ಸತ್ಯ ಮಾಡೋದಕ್ಕೋಸ್ಕರವಾಗಿ ಸ್ತಂಭದಿಂದ ಆ ನರಸಿಂಹ ರೂಪಿಯಾದಂತಹ ಪರಮಾತ್ಮ ಆವಿರ್ಭೂತನಾಗಿ ಬಂದ. ನಮ್ಮಂತೆ ಶುಕ್ಲಶೋಣಿತ ಸಂಪರ್ಕ ಅವನಿಗಿದೆ ಅಂತಂದ್ರೆ ತಾಯಿಯ ಗರ್ಭದಿಂದ ನಾವೆಲ್ಲ ಬರ್ತೇವೆ, ಇಂದಿನ ವೈಜ್ಞಾನಿಕ ಯುಗದ ಟೆಸ್ಟ್ ಟ್ಯೂಬ್ ಬೇಬಿಗಳಾಗಿ ನಾವು ಬರ್ತೇವೆ. ಆದರೆ ಯಾವ ವ್ಯಕ್ತಿಗಳು ಕೂಡ ಕಂಬದಿಂದ ಗೋಡೆಯಿಂದ ಬಂದಂತಹ ಅನ್ನುವಂತಹದ್ದು ನಾವು ಎಲ್ಲಿಯೂ ಕೂಡ ಯಾವ ವಿಜ್ಞಾನದಲ್ಲಿ ಅಥವಾ ಯಾವ ಪುರಾಣಗಳಲ್ಲಿಯೂ ಕೂಡ ಕಾಣೋದಿಲ್ಲ. ಆದ್ದರಿಂದ ಅಂತಹ ಅಪ್ರಾಕೃತನಾದಂತಹ ಭಗವಂತ ಸ್ತಂಭದಿಂದ ಅವನು ಬಂದಿದ್ದಾನೆ ಅಂತಂದ ಮೇಲೆ ಅಂತಹ ವ್ಯಕ್ತಿಯನ್ನ ನಮ್ಮನ್ನ ಇಂಥವರ ಮಗ ಅಂತ ಕರೀತಾರೆ, ಇನ್ನೊಬ್ಬರನ್ನ ಇಂಥ ತಾಯಿಯ ಮಗ ಅಂತ ಕರೀತಾರೆ. ಆದರೆ ಆ ಭಗವಂತನನ್ನ ಸ್ತಂಭಾರ್ಭಕ ಅಂತ ಕರೆದಿದ್ದಾರೆ. ಸ್ತಂಭದ ಮಗನೇ ಎಂಬುದಾಗಿ ವಾದಿರಾಜ ಸ್ವಾಮಿಗಳವರು ತಮ್ಮ ತೀರ್ಥ ಪ್ರಬಂಧದಲ್ಲಿ ಆ ನರಸಿಂಹನನ್ನ ಸಂಬೋಧಿಸಿದ್ದಾರೆ. ಯಾರಾದರೂ ಕೂಡ ಇವತ್ತು ವಿಜ್ಞಾನಿಗಳು ಸ್ತಂಭದಿಂದ ಒಂದು ಮಗನನ್ನ, ಒಂದು ಕೂಸನ್ನ ಹೊರಗೆ ತರಲಿಕ್ಕೆ ಸಾಧ್ಯವಿದೆಯಾ? ನಾವು ವಿಚಾರ ಮಾಡಬೇಕು. ಇದು ಸಾಧ್ಯವೇ ಇಲ್ಲ. ಆದ್ದರಿಂದ ಭಗವಂತ ಅವನು ಅಪ್ರಾಕೃತನಾಗಿರ್ತಕ್ಕಂಥ ಅವನು.
ಅಂತಹ ಅಪ್ರಾಕೃತನಾದಂತಹ ಭಗವಂತ ಶುಕ್ಲ ಶೋಣಿತ ಸಂಪರ್ಕವಿಲ್ಲದಲೇ ಆ ಸ್ತಂಭದ ಅವನು ಸೀಳಿಕೊಂಡು ಸ್ತಂಭದಿಂದ ಹೊರಬಂದು ಭಕ್ತಾಗ್ರೇಸರನಾಗಿರ್ತಕ್ಕಂತಹ ಪ್ರಹ್ಲಾದರಾಜರ ಮಾತನ್ನು ಸತ್ಯ ಮಾಡಿ ತನ್ನ ಅಂತರಂಗ ಪಾರ್ಷದರಾಗಿರ್ತಕ್ಕಂತಹ ಆ ಹಿರಣ್ಯಕಶಿಪುವನ್ನ ಸಂಹಾರ ಮಾಡಿ ಅವರ ಕುಲಕೋಟಿಯನ್ನು ಉದ್ಧಾರ ಮಾಡಿದ ಅಂತ ಹೇಳುವಾಗ ಆ ಈ ಪ್ರಸಂಗವನ್ನ ವಾದಿರಾಜ ಸ್ವಾಮಿಗಳವರು ರುಕ್ಮಿಣೀಶ ವಿಜಯದಲ್ಲಿ ಹೇಳ್ತಾರೆ. ಇನ್ನು ನರಸಿಂಹನ ಈ ರೂಪದ ವೈಚಿತ್ರ್ಯ ಯಾಕೆ ಅಂತ ಹೇಳುವಾಗ ಬೇರೆ ಯಾವುದಾದ್ರೂ ರೂಪವನ್ನು ತಗೊಳ್ಬೋದಿತ್ತು, ಅಥವಾ ಈ ಸ್ತಂಭದಿಂದ ಬಂದೇ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಬೇಕಾಗಿದ್ದಿಲ್ಲ ಅಂತಂದ್ರೆ ಅದಕ್ಕೆ ವ್ಯಾಸರು ತಮ್ಮ ಪುರಾಣದ ಭಾಗವತದಲ್ಲಿ ಉತ್ತರವನ್ನು ಕೊಡ್ತಾರೆ. ಸತ್ಯಂ ವಿಧಾತುಂ ನಿಜವೃತ್ಯ ಭಾಷಿತಂ ಅಂತ ಹೇಳಿದರು. ಈ ಅವನು ಹಿರಣ್ಯಕಶಿಪು ವರವನ್ನು ಕೇಳಿದ, ಏನಂತ? ಬ್ರಹ್ಮದೇವರನ್ನ, ನನಗೆ ಒಳಗೆ ಮರಣ ಬೇಡ, ಹೊರಗೆ ಮರಣ ಬೇಡ, ಆಯುಧಗಳಿಂದ ಬೇಡ, ಮತ್ತೆ ಯಾವುದೇ ಮೃಗಗಳಿಂದ ಬೇಡ, ಹಗಲು ಬೇಡ, ರಾತ್ರಿ ಬೇಡ ಅಂತ ಹೀಗೆ ನಾನಾ ಬಗೆಯಾದಂತಹ ಯುಕ್ತಿಗಳಿಂದ ಬುದ್ಧಿಶಕ್ತಿಯಿಂದ ಆ ಭಗವಂತನನ್ನ ಕಟ್ಟಲು ಪ್ರಯತ್ನಿಸಿದಾಗ ಇದೆಲ್ಲದಕ್ಕೂ ಮೀರಿದಂತಹ ಭಗವಂತ, ಅಚಿಂತ್ಯದ್ಭುತ ಶಕ್ತಿ ಸಂಪನ್ನನಾಗಿರ್ತಕ್ಕಂಥ ಭಗವಂತ ಆ ಯಾವ ಬ್ರಹ್ಮದೇವರ ವರವನ್ನ ಸತ್ಯ ಮಾಡೋದಕ್ಕೋಸ್ಕರವಾಗಿ ನರನೂ ಅಲ್ಲ, ಮನುಷ್ಯ ಮೃಗವೂ ಅಲ್ಲ, ಒಳಗೂ ಅಲ್ಲ, ಹೊರಗೂ ಅಲ್ಲ, ರಾತ್ರಿಯೂ ಅಲ್ಲ, ಹಗಲೂ ಅಲ್ಲ, ಆಯುಧಗಳೂ ಅಲ್ಲ, ನಿರಾಯುಧನೂ ಅಲ್ಲ, ಮತ್ಯಾವುದರಿಂದಲೂ ಅಲ್ಲದೆ ಆ ಹಿರಣ್ಯಕಶಿಪುವಿನ ಎಲ್ಲ ವರಗಳನ್ನು ಕೂಡ ಡೈಲ್ಯೂಟ್ ಮಾಡಿ ತನ್ನದೇ ಆದಂತಹ ಸರ್ವೋತ್ತಮತ್ವವನ್ನ, ಸರ್ವಶಕ್ತತ್ವವನ್ನು ಸ್ಥಾಪಿಸಿ ಆ ಸ್ತಂಭದಿಂದ ತಾನು ಬಂದು ಆ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿ ಅವರ ಕುಲವನ್ನು ಉದ್ಧಾರ ಮಾಡಿದ ಅಂತಹ ಒಂದು ವಿಶಿಷ್ಟವಾದ ದಿನ ಈ ಯಾವ ಪರಮ ಪವಿತ್ರವಾದಂತಹ ದಿನವಾಗಿದೆ.